ಏನು ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ದ್ವಾರಕಿಶಂಕರ್ ನಾವು ನಾವು ಚಿಕ್ಕವರಿದ್ದಂಗೆ ನೋಡ್ತಾ ಇದ್ದಾರೆ ಆಮೇಲೆ ಅಪ್ಪಾಜಿ ಅಮ್ಮ ನಮ್ಮ ಚಿಕ್ಕಪ್ಪ ವರ್ಧವ್ ಇಲ್ಲ ದ್ವಾರಕಿ ಶಂಕರ್ ಎಲ್ಲರೂ ಉಂಟು ಕೃಷ್ಣಮೂರ್ತಿಗಳು ಭಾರ್ಗವರು ಎಲ್ಲ ವಿಧ ಒಂದು ಒಂದು ಫ್ಯಾಮಿಲಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಯಾಕಂದರೆ ಅವಾಗಿಂದ ತುಂಬ ಕ್ಲೋಸ್ ಆಗಿದೆ ಚೆನ್ನೈಲಿಲ್ದ ಜೊತೆ ಇದ್ದವರು ಫಸ್ಟ್ ಪಿಕ್ಚರೇ ದೂರದ ಬೆಟ್ಟ ಸೊ ಇದು ಮೇರ್ ಅವ್ರ ಫಸ್ಟ್ ಪಿಕ್ಚರ್ ಆಮೇಲೆ ಅಪ್ಪಾಜಿ ಜೊತೆಲಿ ಕಾಂಬಿನೇಷನ್ ಜಾಸ್ತಿ ಮಾಡಿದ್ದಾರೆ ಅಪ್ಪಾಜಿ ಜೊತೆಲಿ ಆಮೇಲೆ ಒಳ್ಳೆ ಬಾಂಧವ್ಯ ನಾವು ಅವ್ರ ಇದರಲ್ಲಿ ಆಯುಷ್ಮಾನ್ ಅಂತ ಒಂದು ಚಿನ್ನ ಅವ್ರ ಮಕ್ಕಳಾಗಲಿ ಮೋರ್ ಲೈಕ್ ಫ್ಯಾಮಿಲಿ ಫ್ರೆಂಡ್ಸೇ ತುಂಬ ಕ್ಲೋಸ್ ಫ್ರೆಂಡ್ಸ್ ಮಕ್ಕಳ ಜೊತೆ ಎಲ್ಲ ಮಕ್ಕಳು ನಮಗೆ ತುಂಬ ಆಗ್ತದೆ ಅಂದರೆ ಅವ್ರು ಇಲ್ಲ ಅಂತ ನೆನಸ್ಕೊಳಕ್ಕೆ ಒಂದು ಒಂಥರ ಒಂಥರ ಬೇಜಾರಾಗುತ್ತೆ ಯಾಕಂದರೆ ಇಂಡಸ್ಟ್ರಿ ಕೊಡುಗೆ ನೀವೇ ನೋಡ್ಬೋದು ಆ್ಯಕ್ಟಿಂಗ್ ಮಾತ್ರ ಅಲ್ಲ ಪ್ರೊಡಕ್ಷನ್ ಸೈಡಿಂದ ಎಷ್ಟೋ ಫಿಲಮ್ಸ್ಗಳನ್ನ ಸಾಕಷ್ಟು ದೊಡ್ಡ ಮಟ್ಟ ಫಿಲ್ಮ್ಸ್ನ ಅವರು ಅವಾಗಲೇ ಮಾಡಿದ್ದಾರೆ ಐ ತಿಂಕ್ ದ ಟಾಪ್ ಮೋಸ್ಟ್ ಪ್ರೊಡ್ಯೂಸರ್ ಇನ್ ಇಂಡಿಯನ್ ಇಂಡಸ್ಟ್ರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಯಾಕಂದರೆ ಅಮಿತಾಬ್ ಬಚ್ಚನ್ ಜೊತೆ ಮಾಡಿದ್ದಾರೆ ರಜನಿಕಾಂತ್ ಅವ್ರ ಜೊತೆ ಮಾಡಿದ್ದಾರೆ ಸಾಕಷ್ಟು ಐ ಥಿಂಕ್ ದ ಟಾಪ್ ರೀಡಿಂಗ್ ಪ್ರೊಡ್ಯೂಸರ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಹೇಳಿ ಅಂತೇಳಿ ನೆನ್ಸ್ಕೊಳ್ಳೋಕೆ ಒಂಥರ ಕಷ್ಟ ಆಗುತ್ತೆ ಆ ಫ್ಯಾಮಿಲಿ ಮೆಂಬರ್ಸ್ಗೆ ದೇವ್ರ ಶಕ್ತಿ ಕೊಡಲಿ ಬಟ್ ನಾವು ಇರ್ತೀವಿ ಜೊತೆಲಿ ನಾವು ಫ್ಯಾಮಿಲಿ ಮೆಂಬರ್ಸನ್ನು ಜೊತೆಲಿ ಅವ್ರ ಇರ್ತೀವಿ ನಾವು ಅಂತ ಹೇಳೋಕೆ ಇಷ್ಟಪಡ್ತೀವಿ ಇಲ್ಲ ಇವಾಗ ರೀಸೆಂಟ ರಾಮ ತುಂಬ ವರ್ಷಗಳಾಯಿತು ಅಪ್ಪು ಇದಾದಾಗ ಮಾತ್ರ ಮೀಟ್ ಮಾಡಿದಷ್ಟು ಬಿಟ್ರೆ ಯಾವತ್ತು